ಅರವಿಂದ್ ಮೃತ್ಯುಂಜಯನಗರ ಮೇಧಾವಣಿಯ ಒಂದು ಈ ನಮ್ಮ ಶಾಪ್ ನಲ್ಲಿ ಇವತ್ತಿನ ದಿವಸ ಗಣೇಶ ಚತುರ್ಥಿಯ ಸಲುವಾಗಿ ಸುಂದರವಾದ ಒಂದು ಮಂಟಪವನ್ನು ರೆಡಿ ಮಾಡಿವಿ ಇವೆಲ್ಲ ಆ ಇಂದ ಹಾಗೂ ಬೋರ್ಡ್ ನಿಂದ ತಯಾರಿಸಿದಂತಹ ಎಲ್ ಇ ಡಿ ಬಲ್ಪ್ಗಳಿಂದ ಸುಂದರವಾದ ಮಂಟಪ ರೆಡಿ ಮಾಡಿದೀವಿ ಈ ಮಂಟಪದ ಕೆಲವೊಂದು ಸೈಜಿನ ಮೇಲೆ ಮಂಟಪವನ್ನು ರೆಡಿ ಮಾಡಿದ್ವಿ ಸುಮಾರು ಒಂದು ಫೂಟ್ ಗಣಪತಿಯಿಂದ ಹಿಡಿದು ಮೂರು ಫೂಟ್ ಗಣಪತಿ ಆ ಮಂಟಪದಲ್ಲಿ ನಾವು ಕೂಡಿಸಬಹುದಾಗಿದೆ ಈ ಭವ್ಯವಾದ ಅಲಂಕೃತ ಲೈಟ್ ಅಲಂಕೃತವಾದಂತಹ ಈ ಮಂಟಪ ಮಂಟಪ ನಮ್ಮಲ್ಲಿ ಆ ಮಾರಾಟಕ್ಕಿದೆ ದಯಮಾಡಿ ಇದೊಂದು ಹೊಸದಾಗಿ ಧಾರವಾಡದಲ್ಲಿ ಈ ಕಲಾವನ್ನು ವ್ಯಕ್ತಪಡಿಸಿದಂತಹ ಈ ಒಂದು ಮಂಟಪವನ್ನು ತಾವು ನಮ್ಮ ಅಂಗಡಿಗೆ ಬಂದು ಆ ನೋಡಿ ಈ ಮಂಟಪವನ್ನು ಖರೀದಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಈ ಮಂಟಪದ ಒಂದು ಇದು ಅಂದ್ರೆ ಒಂದೇದು ಇದು ಗುಣಮಟ್ಟದ ಬ್ಯಾಕ್ ಡ್ರಾಪ್ಸ್ ಇದ್ರಲ್ಲಿ ಇದಾವೆ ಹಾಗೂ ಎಲ್ಲ ತರೆಯದ ವಿವಿಧ ಅಲಂಕೃತವಾದ ಮಂಟಪ ಇದರಲ್ಲಿ ಇದಾವೆ ಮತ್ತು ಸಾಮಾನ್ಯವಾಗಿ ಸುಮಾರು ಎರಡು ಸಾವಿರ ದರದಿಂದ ಸ್ಟಾರ್ಟ್ ಆಗ್ತಾವ ಮುಂದೆ ಇದು ನಿಮ್ಮ ನಿಮ್ಮ ಒಂದು ಪ್ರೈಸಿನ ಅನುಕೂಲಕ್ಕಾಗಿ ಯಾವ್ಯಾವ ಒಂದು ಡಿಸೈನ್ ಇದಾವ ಪ್ರಕಾರ ಇಲ್ಲಿ ನಾವು ಸೇಲ್ ಮಾಡ್ತಾ ಇದ್ದೀವಿ ನಮ್ಮ ಈ ಸೇಲಿಗೆ ತಾವು ಸಹಕರಿಸಿ ನಮ್ಮ ಒಂದು ಶಾಪಿಗೆ ತಾವು ದಯಮಾಡಿ ಭೇಟಿ ನೀಡಿದಲ್ಲಿ ನಮ್ಮ ಈ ಒಂದು ಕಲೆಗೆ ಹಾಗೂ ನಮ್ಮ ಗಣೇಶ ಚೋತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲಿಕ್ಕೆ ಒಂದು ಅನುಕೂಲ ಆಗ್ತೈತೆ ಅಂತ ಈ ಮೂಲಕ ನಮ್ಮ ಮೃತ್ಯುಂಜಯನಗರ ಮೇಧಾರವಾಣಿ ಶ್ರೀ ಗಣೇಶ್ ಡೆಕೋರೇಟರ್ ಧಾರವಾಡ ವತಿಯಿಂದ ತಾನು ನಿಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೇನೆ ಚತುರ್ಥಿಯ ನಿಮಿತ್ತ ಗಣೇಶ ಮಂಟಪಗಳನ್ನ ಇಲ್ಲಿ ಹಾವೇರಿಪೇಟೆ ಮೇಧಾರೋಣಿಯ ಶಿವಾ ಸರ್ಕಲ್ ಮುಂದಿನ ಭಾಗದಲ್ಲಿರುವಂತಹ ಮೃತ್ಯುಂಜಯನಗರ ಮೇಧಾರೋಣಿ ಹಾವೇರಿಪೇಟೆಯಲ್ಲಿ ಇದೊಂದು ಗಣೇಶ ಮೂರ್ತಿ ಇಡುವ ಸಲುವಾಗಿ ಮಂಟಪಗಳನ್ನು ಪ್ರಪ್ರಥಮವಾಗಿ ಧಾರವಾಡದಲ್ಲಿ ಈ ರೀತಿಯ ಎಲ್ ಇ ಡಿ ಡೆಕೋರೇಟೆಡ್ ಮಂಟಪ ರೆಡಿ ಮಾಡಿದ್ದೀವಿ ಈ ರೀತಿ ಮಂಟಪ ಈ ಎರಡು ಫುಟ್ ಇಂದ ಒಂದು ಒಂದು ಫುಟ್ ಗಣಪತಿಯಿಂದ ಹಿಡಿದು ಮೂರು ಫುಟ್ ಗಣಪತಿ ತನಕನೂ ಈ ಮಂಟಪದಲ್ಲಿ ಇರುವಂತಹ ಒಂದು ಸಹಕಾರ ಇದೆ ಈ ಮಂಟಪ ಯಾವ ಡಿಸೈನ್ ಇದೆ ಆ ಡಿಸೈನ್ ಮ್ಯಾಲೆ ಕೆಲವೊಂದು ದರಗಳನ್ನು ನಿಭಾಯಿಸಿ ನಿರ್ಧಾರ ಮಾಡಿದ್ದೀವಿ ನೀವು ಈ ಮಂಟಪವನ್ನು ನೋಡಲು ಇಲ್ಲಿ ಒಂದು ಸಲ ಭೇಟಿ ನೀಡಿದಾಗ ಈ ಮಂಟಪದ ಒಂದು ಹೊಸ ರೂಪ ನಿಮಗೆ ಅರ್ಥ ಆಗ್ತೈತಿ ಈ ಮಂಟಪ ಉದ್ದೇಶ ಅಂತಂದ್ರೆ ಇವತ್ತಿನ ಈ ಕಲಾಕೃತಿ ಎಲ್ಲ ಕಡೆಯೂ ಬೇಗ ಈ ರೀತಿ ಈ ಥರ್ಮಾಕೋಲ್ ಹಾಗೂ ಕಾರ್ಡ್ಬೋರ್ಡ್ನ ಮೂಲ ಮೂಲಕ ಈ ರೀತಿ ಎಲ್ಲ ಒಂದು ಡಿಸೈನ್ ನಾನಾ ಥರದ ಡಿಸೈನ್ ಅದಾವೆ ಇವು ಬೇಕಾದಷ್ಟು ಸಿಗುವಂಥ ಸಿಚುವೇಷನ್ ಅಲ್ಲ ಈಗ ಹದಿನೈದು ದಿವಸ ಇರುವುದರಿಂದ ಅತಿ ಅವಶ್ಯಕವಾಗಿ ಯಾರಿಗೆ ಈ ಒಂದು ಮಂಟಪ ಅವಶ್ಯವಿದೆ ನಾವು ದಯಮಾಡಿ ಈ ಆವೇರ್ಪೇಟೆ ಮೇಧಾರವಾಣಿಯ ಒಂದು ನಮ್ಮ ಶಾಪಿಗೆ ಬಂದಾಗ ನಿಮಗೆ ಇಲ್ಲಿಯ ಎಲ್ಲ ವಸ್ತು ಮಂಟಪದ ಬಗ್ಗೆ ತಿಳಿತೈತಿ ಇದು ಪ್ರಪ್ರಥಮವಾಗಿ ಎರಡು ಸಾವಿರದಿಂದ ಸ್ಟಾರ್ಟ್ ಆಗ್ತೈತಿ ಮುಂದೆ ನಿಮಗೆ ಅದರ ಡಿಸೈನ್ ಮೂಲಕ ಈ ಮಂಟಪ ಮಾರಾಟಕ್ಕೆ ಇವೆ ಈ ಇದೊಂದು ಅವಕಾಶವನ್ನು ತಾವು ತಪ್ಪಿಸಿಕೊಳ್ಳದೆ ತಾವು ದಯಮಾಡಿ ನಮ್ಮ ಈ ಅಂಗಡಿಗೆ ಒಂದು ಸಲ ವಿಸಿಟ್ ಮಾಡಬೇಕಾಗಿ ತಮ್ಮಲ್ಲಿ ಎಲ್ಲ ಗ್ರಾಹಕರಿಗೆ ಈ ಮೂಲಕ ತಾನು ಕೇಳ್ಕೊಳ್ತಾ ಇದ್ದೇನೆ गणेश पेंडल डेकोरेटर